ಪ್ರಿಯ ಕೆಳಗರೆ, ಹೋದ ವಾರ ಸ್ವಾತಂತ್ರ್ಯ ಹೋರಾಟಗಾರರಾದ ಶರಣಯ್ಯ ವಸ್ತ್ರದವರ ಬಗ್ಗೆ ಕೇಳುತ್ತಿದ್ದೀರಿ. ಮುಂದಿನ ಭಾಗವನ್ನು ಕೇಳಬಹುದು. ಮಾತನಾಡುತ್ತಾರೆ ಜಂಬುನಾಥ್ ಕಂಚಾಣಿ.
ಭಾರತೀಯ ಸ್ವಾತಂತ್ರ್ಯದ ಬಂಗಾರದ ಹಬ್ಬಕ್ಕೆ ಸರಳತೆಯೇ ಸಿಂಗಾರವು ಇಂದು ಬರೆವ ಕಬ್ಬಕ್ಕೆ.
ಶರಣಯ್ಯನವರು ಜೈಲಿನಲ್ಲಿದ್ದಾಗ ತಾಯಿ ಮಹಾಂತಮ್ಮ ಪಟ್ಟಪಾಡು ಅಷ್ಟಿಷ್ಟಲ್ಲ. ಅವರ ಮನಸ್ಸು ಸದಾ ಮಗನಿಗಾಗಿ ಮಿಡಿಯುತ್ತಿತ್ತು. ಆಗಿನ ಕಾಲದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಾ ಜೈಲಿಗೆ ಹೋಗುವುದೆಂದರೆ ಹೆಮ್ಮೆ ಮತ್ತು ಅಭಿಮಾನದ ಸಂಗತಿಯಾಗಿತ್ತು. ಊರಿನ ಜನ ಶರಣಯ್ಯನವರ ದೇಶಪ್ರೇಮವನ್ನು ಕೊಂಡಾಡಿ ಮಾತನಾಡಿದಾಗ ಮಹಾಂತಮ್ಮನವರ ಕಣ್ಣುಗಳು ಆನಂದ ಬಾಷ್ಪ ಸುರಿಸುತ್ತಿದ್ದವು. ಶರಣಯ್ಯನವರು 4 ವರ್ಷಗಳ ಜೈಲುವಾಸದ ಕಾಲದಲ್ಲಿ ಕಷ್ಟಗಳ ಜೊತೆಗೆ ಹೊಸ ಪಾಠಗಳನ್ನೂ ಕಲಿತುಕೊಂಡರು. ಗ್ರಂಥಗಳ ಓದು, ಬರಹ ಹಾಗೂ ಸಹಪಾಠಿಗಳೊಡನೆ ಕಲಿತ ಅನುಭವಗಳು ಜೀವನ ಕೌಶಲ್ಯವನ್ನು ಕಲಿಸಿದವು. ಅವರೆಂದೂ ಸಮಯವನ್ನು ವ್ಯರ್ಥ ಕಳೆಯುತ್ತಿದ್ದಿಲ್ಲ. ಪತ್ರಿಕೆ ಗ್ರಂಥಗಳನ್ನು ಓದಿದ ಬಳಿಕ ಗಳಿಸಿದ ವಿಷಯ ಜ್ಞಾನವನ್ನು ನೋಟ್ ಪುಸ್ತಕದಲ್ಲಿ ಬರೆದಿಡುತ್ತಿದ್ದರು. ದಿನನಿತ್ಯ ದಿನಚರಿ ಬರೆಯುವುದನ್ನು ರೂಢಿಸಿಕೊಂಡಿದ್ದರು. ತಪ್ಪದೇ ಪ್ರಾರ್ಥನೆ ಮಾಡಿ ಮನಸ್ಸನ್ನು ನಿಯಂತ್ರಿಸುತ್ತಿದ್ದರು. ಗಣ್ಯರ ಜೀವನ ಚರಿತ್ರೆ ಹಾಗೂ ಅವರ ಆದರ್ಶಗಳನ್ನು ತಿಳಿಯುತ್ತಿದ್ದರು. ಧರ್ಮಗ್ರಂಥಗಳ ಅಧ್ಯಯನ, ಶರಣರ ಬದುಕು, ಮಹಿಳೆಯರ ಸಾಹಸ, ಭಾರತೀಯ ಸಂಸ್ಕೃತಿ, ಜಾಗತಿಕ ಯುದ್ಧಗಳ ಪರಿಣಾಮಗಳ ಬಗ್ಗೆ ಅಧ್ಯಯನ ಮಾಡಿ ಜ್ಞಾನ ಕಕ್ಷೆಯನ್ನು ಅಭಿವೃದ್ಧಿಪಡಿಸಿಕೊಂಡರು. ಶರಣಯ್ಯನವರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ 5 ಜಾಣ್ನುಡಿಗಳು ಅವರ ಸರಳ ಹಾಗೂ ಆದರ್ಶ ಬದುಕಿಗೆ ಬುನಾದಿಯಾಗಿದ್ದವು. ಆಡದೆ ಮಾಡುವವನು ರೂಢಿಯೊಳಗುತ್ತಮನು, ಪ್ರಾಮಾಣಿಕತೆಯಿಂದ ಪುರುಷಾರ್ಥ, ಹಣಕ್ಕಿಂತ ಗುಣ ಮೇಲು, ನುಡಿಗಿಂತ ನಡೆ ಮೇಲು, ಹೊತ್ತಿಗೆ ಒದಗಿದವನೇ ನಂಟ. ಇವು ಅವರ ಸರಳ ಫಿಲಾಸಫಿಯ ಮುಖ್ಯಾಂಶಗಳಾಗಿದ್ದವು. ಶರಣಯ್ಯನವರು ಜೈಲುವಾಸವನ್ನು ಮುಗಿಸಿ ಬಂದ ಬಳಿಕ ಸಾತ್ವಿಕ ಜೀವನವನ್ನು ನಡೆಸಿದರು. ಬದುಕಿಗೊಂದು ಉದ್ಯೋಗ ಹುಡುಕತೊಡಗಿದರು. ಉದಯ ಮುದ್ರಣಾಲಯದಲ್ಲಿ ಕೆಲಸ ಮಾಡಿದ ಅನುಭವವಿದ್ದರಿಂದ ಪತ್ರಿಕೆಯ ಏಜೆಂಟರಾಗಿ ದುಡಿಮೆ ಪ್ರಾರಂಭಿಸಿದರು. ವಿಜಯಪುರದಲ್ಲಿ ಮನೆ ಮಾಡಿದರು. ಅಕ್ಕ ಗುರಮ್ಮ ತಾಯಿಯ ಮಗಳಾದ ಮಡಿವಾಳಮ್ಮನವರನ್ನು ಬಾಲ್ಯದಲ್ಲಿಯೇ ಮದುವೆಯಾಗಿದ್ದರು. ಅವರಿಗೆ ಬಸವರಾಜ, ಚಂದ್ರಶೇಖರ್ ಮತ್ತು ಅನ್ನಪೂರ್ಣರೆಂಬ 3 ಮಕ್ಕಳಾದರು. ಅನಾರೋಗ್ಯದಿಂದ ಸತಿ ಮಡಿವಾಳಮ್ಮ ಲಿಂಗೈಕ್ಯರಾದ್ದರಿಂದ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆಯ ಸೌಭಾಗ್ಯವತಿ ತಾಯಿದೇವಿಯನ್ನು ಮರುಮದುವೆಯಾದರು. ತಾಯಿದೇವಿಯವರು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ದರೂ ವಸ್ತ್ರದ ಅವರ ಸಾಮಾನ್ಯ ಕುಟುಂಬದೊಡನೆ ಹೊಂದಿಕೊಂಡು ಸಾಮರಸ್ಯದ ಜೀವನವನ್ನು ನಡೆಸಿದರು. ತಾಯಿದೇವಿಯ ಉದರದಲ್ಲಿ 4 ಜನ ಮಕ್ಕಳು ಜನಿಸಿದರು. ಒಟ್ಟು 7 ಮಕ್ಕಳನ್ನು ಅವರು ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿ ನಗುನಗುತ್ತಾ ಆದರ್ಶ ಜೀವನವನ್ನು ನಡೆಸಿದರು.
ಅವರ ಮಗ ಪಂಚಾಕ್ಷರಿ ವಸ್ತ್ರದ ಅವರು IAS ಅಧಿಕಾರಿಗಳು. ತಂದೆಯವರ ಗುಣಸ್ವಭಾವ ಹೊಂದಿದ ಅವರು ಅಧಿಕಾರಿಗಳಾಗಿ ಎಂದೂ ದರ್ಪದಿಂದ ನಡೆದುಕೊಂಡವರಲ್ಲ. ತಂದೆಯವರ ನಿಷ್ಠೆ, ಬದ್ಧತೆ, ಪ್ರಾಮಾಣಿಕತೆಗಳನ್ನು ಮೈಗೂಡಿಸಿಕೊಂಡು ಜನಸೇವೆಯನ್ನು ಮಾಡಿದರು. ಶಾರದಾ, ಶಶಿಕಲಾ ಮತ್ತು ಶಿವಾನಂದ ಎಲ್ಲರೂ ಸುಶಿಕ್ಷಿತರಾಗಿ ಗುಣವಂತರಾಗಿ ತಂದೆ ಶರಣಯ್ಯನವರ ಹೆಸರಿಗೆ ಹೂ ತಂದಿದ್ದಾರೆ. ದೇಶಪ್ರೇಮಿ ಶರಣಯ್ಯನವರು ರಾಜಕೀಯ ಪ್ರವೇಶಿಸಿದ್ದು ಸಣ್ಣ ವಯಸ್ಸಿನಲ್ಲಿ. ಕಾಂಗ್ರೆಸ್ ಸಂಸ್ಥೆಯೊಂದಿಗೆ ನಿಕಟ ಸಂಪರ್ಕದಲ್ಲಿದ್ದ ಅವರು ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿದರು. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಯಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. 1966ರವರೆಗೆ ಅಧ್ಯಕ್ಷರಾಗಿ ಸೇವೆಗೈದರು. ಬೆಳಿಗ್ಗೆ ಪತ್ರಿಕೆಯ ಏಜೆನ್ಸಿ ಕಾರ್ಯ, ನಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಸೇವೆ ಮಾಡುತ್ತಿದ್ದರು. ಸದಾ ಸೈಕಲ್ ಮೇಲೆ ಅಲೆಯುತ್ತಿದ್ದರು. ಜಿಲ್ಲೆಯ ಪಕ್ಷದ ಹಿರಿಯರು ಸೇರಿಕೊಂಡು 1963ರಲ್ಲಿ ಜರುಗಿದ ವಿಜಯಪುರ MLA ಉಪಚುನಾವಣೆಯ ಅಭ್ಯರ್ಥಿಯನ್ನಾಗಿ ವಸ್ತ್ರದ ಅವರ ಹೆಸರನ್ನು ಘೋಷಿಸಿದರು. ನಂತರ ಅವರು ಬಹುಮತದಿಂದ ಆರಿಸಿ ಬಂದರು. 1966ರವರೆಗೆ ಶಾಸಕರಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಶ್ರಮಿಸಿದರು. ಅವರು ಜನಸೇವೆಯಲ್ಲಿ ಹಿತವನ್ನು ಕಂಡರು. ಮತ್ತೆ 1967ರಲ್ಲಿ ತಿಕೋಟಾ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾದರು. 1972ರವರೆಗೆ ಶಾಸಕರಾಗಿ ಸೇವೆ ಮಾಡಿದರು. ಅವರು ತಮ್ಮ ಸೇವಾವಧಿಯಲ್ಲಿ ಜಿಲ್ಲೆಯ ರಸ್ತೆ, ನೀರಾವರಿ, ಗ್ರಾಮೀಣಾಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಆಲ್ಮಟ್ಟಿ ಅಣೆಕಟ್ಟಿನ ನಿರ್ಮಾಣದ ಹೋರಾಟದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೊಂದಿಗೆ ಮಾಡಿದ ಪತ್ರ ವ್ಯವಹಾರದ ಪ್ರತಿಗಳನ್ನು ನೋಡಿದಾಗ ಅವರೊಬ್ಬ ಸಮಾಜ ಸೇವಕರೆಂದು ಸ್ಪಷ್ಟವಾಗುತ್ತದೆ. 1978ರಲ್ಲಿ ಕರ್ನಾಟಕ ಖಾದಿ ಬೋರ್ಡ್ ಪೂರ್ತಿ ಹಾನಿಗೊಳಗಾದಾಗ ಅದು ಲಿಲಾವು ಆಗುವ ಕಷ್ಟದ ಸ್ಥಿತಿಗೆ ಬಂದಿತ್ತು. ಅದರ ಆರ್ಥಿಕ ಸ್ಥಿತಿಯನ್ನು ಚೇತನಗೊಳಿಸಿ ಸಬಲಗೊಳಿಸಿದರು. ಮದ್ಯಪಾನ ನಿಷೇಧ ಜಾರಿಗೆ ತರುವಲ್ಲಿ ಶ್ರಮಿಸಿದರು. ಸ್ಕೂಲ್ ಬೋರ್ಡ್ ಹಾಗೂ ರಸ್ತೆ ಸಾರಿಗೆ ಸಂಸ್ಥೆಗಳಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಅವುಗಳ ಕಲ್ಯಾಣಕ್ಕಾಗಿ ದುಡಿದರು. 1962ರ ಚೀನಾ ಯುದ್ಧ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಇಂದಿರಾಗಾಂಧಿ ಮತ್ತು ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರ ದೇಹದ ತೂಕದಷ್ಟು ಚಿನ್ನವನ್ನು ನೀಡಿದ ಶ್ರೇಯಸ್ಸು ವಿಜಯಪುರ ಜಿಲ್ಲೆಗೆ ಸಲ್ಲುತ್ತದೆ. ಆಗ ಶರಣಯ್ಯ ವಸ್ತ್ರದವರು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರು ರಾಜಕೀಯ ರಂಗದಲ್ಲಿ RG Dubey, BM ಪಾಟೀಲ್ರೊಡನೆ ನಿಕಟ ಸಂಬಂಧ ಹೊಂದಿದ್ದರು. ಪೂಜ್ಯ ಶ್ರೀ ಬಂತನಾಳದ ಸಂಗನಬಸವ ಶಿವಯೋಗಿಗಳ ಆಶೀರ್ವಾದವೂ ಅವರ ಮೇಲಿತ್ತು. ಗಾಂಧಿ ತತ್ವ ಪರಿಪಾಲಕರಾದ ಶ್ರೀ ಶರಣಯ್ಯ ವಸ್ತ್ರದವರು ಶಿಸ್ತಿನ ಸಿಪಾಯಿಗಳಾಗಿದ್ದಲ್ಲದೆ ನಿಷ್ಠಾವಂತರಾಗಿದ್ದರು. ಅವರಂಥ ಪರಿಶುದ್ಧ ಹಾಗೂ ಸಚ್ಚಾರಿತ್ರ್ಯವಂತ ರಾಜಕಾರಣಿಗಳು ಸಿಗುವುದು ಅಪರೂಪವೆಂದು ಮಾಜಿ MLA RR ಕಲ್ಲೂರವರು ಹೇಳುತ್ತಾರೆ.
ನಾನು ಶರಣಯ್ಯನವರ ಶಿಷ್ಯನೆಂದು ಹೇಳಿಕೊಳ್ಳುವುದೇ ಭಾಗ್ಯವೆಂದು ಮಾಜಿ ಎಂಎಲ್ಸಿ ಶ್ರೀ SD Karpur Math ಹೇಳಿಕೊಂಡಿದ್ದಾರೆ. ಶಾಸಕರಾದ ಶ್ರೀ ಶಿವಾನಂದ ಪಾಟೀಲರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಶ್ರೀ ಶರಣಯ್ಯ ವಸ್ತ್ರದ ಅವರ ಬದುಕು ಇಂದಿನ ತರುಣ ಪೀಳಿಗೆಗೆ ದಾರಿದೀಪವಾಗಿದೆ ಎಂದು ಹೇಳಿದ್ದಾರೆ. ಮಾಜಿ ಸಚಿವರಾದ ಬಸವರಾಜ್ ಹೊರಟ್ಟಿಯವರು 2 ಬಾರಿ ವಿಧಾನಸಭೆಯ ಸದಸ್ಯರಾಗಿ ಚುನಾಯಿತರಾದರೂ ಶರಣಯ್ಯನವರು ನಿರಾಡಂಬರ ಪ್ರಾಮಾಣಿಕ ಜೀವನ ಸಾಗಿಸಿದವರೆಂದು ಹೇಳಿದ್ದಾರೆ. ತಮ್ಮ ಬಟ್ಟೆಯನ್ನು ತಾವೇ ಶುಚಿಗೊಳಿಸಿಕೊಳ್ಳುತ್ತಿದ್ದ ಅವರ ಸರಳತೆ ಯುವ ಪೀಳಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ಮಾದರಿಯಾಗಿದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಸವತತ್ವವಾದಿ ಶರಣಯ್ಯ ವಸ್ತ್ರದ ಅವರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಅವರ ಆದರ್ಶಗಳನ್ನು ಪಾಲಿಸುವುದು ನಮ್ಮೆಲ್ಲರ ಆದ್ಯತೆಯಾಗಬೇಕೆಂಬುದೇ ನನ್ನ ಅನಿಸಿಕೆ. ನಮಸ್ಕಾರ.
ಭಾರತೀಯ ಸ್ವಾತಂತ್ರ್ಯದ ಹಬ್ಬಕ್ಕೆ
ಸರಳತೆಯೇ ಸಿಂಗಾರವು ಇಂದು ಬರೆವ ಕಬ್ಬಕ್ಕೆ.
ಇದುವರೆಗೆ ಎರಡನೇ ಭಾಗವನ್ನು ಕೇಳಿದಿರಿ. ಜಂಬುನಾಥ್ ಕಂಚಾಣಿಯವರು ಸ್ವಾತಂತ್ರ್ಯ ಹೋರಾಟಗಾರರಾದ ಶರಣಯ್ಯ ವಸ್ತ್ರದವರ ಬಗ್ಗೆ ಮಾತನಾಡಿದರು.